Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ಅಂದ್ರೇ ನಾವು ಮಹಾವಿಷ್ಣುವನ್ನು ಪೂಜಿಸುವ ದಿನ. ಮೇಲಾಗಿ ನಮಗೆ ಷಟ್ತಿಲಾ ಏಕಾದಶಿ ಬಂದಿದೆ. ಅಂದರೆ ಮೌನಿ ಏಕಾದಶಿ ಅಂತ ಕೂಡ ಕರಿತೀವಿ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿ ಕರೆಯೋದ್ರಿಂದ ನಮಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಈ ಏಕಾದಶಿಗಳನ್ನು ಸುಮಾರು ಜನ ತುಂಬ ಒಂದು ಕಟ್ಟುನಿಟ್ಟಾಗಿ ಆರಾಧನೆ ಮಾಡುವಂಥದ್ದು, ಅಂದರೆ ಆಚರಿಸುವಂಥದ್ದಿರುತ್ತೆ. ನೀರು ಕೂಡ ಕುಡಿಯದೆ ಒಂದು ಆಚರಣೆ ಮಾಡುವಂಥದ್ದು. ಕೆಲವೊಬ್ಬರು ಒಂದು ಹೊತ್ತು ಊಟ ಮಾಡಿಬಿಟ್ಟು ಅಥವಾ ಅನ್ನ ಆಹಾರಗಳನ್ನು ಬಿಟ್ಟು ಪೂಜಿಸುವಂಥದ್ದು, ಅಂದರೆ ಅವರವರ ಶಕ್ತಿಯ ಅನುಸಾರ ಹಾಗೂ ಪದ್ಧತಿಗನುಗುಣವಾಗಿ ಮಾಡ್ಕೊಳ್ತಾರೆ. ಆದರೆ ಇದನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಳಿ. ನಾವು ಏಕಾದಶಿಯ ದಿನಗಳಲ್ಲಿ ಉಪವಾಸ ಅಂದರೆ ಕಠಿಣ ಉಪವಾಸ ಇರಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಸುಮಾರು ಜನಕ್ಕೆ ಈಗಿನ ಕಾಲಮಾನದಲ್ಲಿ ಆರೋಗ್ಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರೋದ್ರಿಂದ ಮೆಡಿಸನ್ ಸೇವನೆ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಉಪವಾಸ ಇರಿ ಅಂತ ಹೇಳೋದಕ್ಕಾಗೋದಿಲ್ಲ. ನೀವೆಲ್ಲರೂ ಕೂಡ ಒಂದು ಶ್ರದ್ಧಾ, ಭಕ್ತಿ, ನಂಬಿಕೆ ಅನ್ನೋದು ಇಟ್ಕೊಂಡು ನೀವು ಆರಾಮಾಗಿ ಊಟ ಮಾಡಬಹುದು, ತೊಂದರೆ ಇಲ್ಲ. ನಿಮ್ಮ ಮನೆಯಲ್ಲಿ ಯಾವ ಥರ ನೀವು ಮಾಡ್ಕೊಳ್ತೀರಾ ಆ ಥರ ಮಾಡಬಹುದು. ದೀಪಾರಾಧನೆಗೆ ಬಹಳ ಮುಖ್ಯವಾಗಿ ಪ್ರಾಧಾನ್ಯವನ್ನು ಕೊಡ್ತೀವಿ. ಹಾಗೂ ಏಕಾದಶಿಯ ದಿನಗಳಲ್ಲಿ ಕೆಲವು ಪದಾರ್ಥಗಳನ್ನು ತಿನ್ನಬಾರ್ದು. ಹಾಗೆ ಕೆಲವೊಂದು ಪದಾರ್ಥಗಳನ್ನು ಮನೆಯಲ್ಲಿ ಬೇಯಿಸಿದಾಗ ನಾವು ಅಪಾರ ಒಂದು ಸಂಪತ್ತನ್ನು ಗಳಿಸುವಂಥದ್ದು, ಅದೃಷ್ಟ ಅನ್ನೋದು ಬರುವಂಥದ್ದು, ಸಿರಿ ಸಂಪತ್ತಿನ ಜೊತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರುವಂಥದ್ದು. ಏನೇ ಒಂದು ಕಷ್ಟ ನಷ್ಟ ನಾವು ಪಡ್ತಾ ಇದ್ರೂ ಕೂಡ ಅದರಿಂದ ವಿಮುಕ್ತಿ ಹೊಂದೋದಕ್ಕೆ ಏಕಾದಶಿಯ ಪೂಜೆಗಳು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಶನಿವಾರ ಬಂದಿದೆ, ನೀವು ಈ ಬದನೆಕಾಯಿಯ ಪ ಒಂದು ಏನೇ ಅಡುಗೆಯನ್ನು ಮಾಡಿ ತಿನ್ನಬಹುದು. ತುಂಬ ಚೆನ್ನಾಗಿ, ಅಂದರೆ ನಾವು ಮಾಡುವ ಅಡುಗೆ, ತಿನ್ನುವ ಆಹಾರ, ಮಾಡುವ ಪದ್ಧತಿ ಇದು ಎಲ್ಲವೂ ಕೂಡ ತುಂಬಾ ಒಂದು ಒಂದಕ್ಕೊಂದು ಲಿಂಕ್ ಅನ್ನೋದು ಇರುತ್ತೆ. ಹಾಗೆ ನೀವು ಕೆಲವೊಂದು ಪದಾರ್ಥಗಳನ್ನು ಫ್ರೀಯಾಗಿ ತಗೊಳ್ಬಾರ್ದು. ಈ ವಸ್ತುಗಳನ್ನು ಬೆಲ್ಲ, ಎಳ್ಳು, ಬೆಟ್ಟದ ನಲ್ಲಿಕಾಯಿ ಇದನ್ನು ನಾವು ಫ್ರೀಯಾಗಿ ತಗೊಳ್ಬಾರ್ದು, ದುಡ್ಡನ್ನು ಕೊಟ್ಟು ಮಾತ್ರ ತಗೊಂಡು ಬರಬೇಕು. ಹಾಗೆ ಇದನ್ನು ಈ ದಿನಗಳಲ್ಲಿ ದಾನವಾಗೂ ಕೂಡ ಕೊಡಬಾರ್ದು, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಹಾಗೆ ಎಳ್ಳಿನಿಂದ ನೀವು ಈ ರೀತಿಯ ಪರಿಹಾರಗಳನ್ನು ನಾಳೆ ಮಾಡಿಕೊಂಡ್ರೆ, ಅಂದರೆ ಸ್ನಾನಕ್ಕೆ ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡು ಸ್ನಾನ ಮಾಡೋದು ಬಹಳ ಶ್ರೇಯಸ್ಕರ. ಇರುವಂಥ ದೋಷಗಳು ನಿವಾರಣೆಯಾಗಿ ನಮಗೆ ಸರ್ವ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಕಷ್ಟ ನಷ್ಟಗಳನ್ನು ನಾವು ಪಡ್ತಾ ಇದ್ದರೆ ಅದರಿಂದ ಹೊರಗೆ ಬರ್ತೀವಿ. ಹಾಗೆ ಅದರ ಅಂದರೆ ಎಳ್ಳಿನ ಎಣ್ಣೆಯನ್ನು ನೀವು ಮೈಗೆ ಹಚ್ಕೊಂಡು ಸ್ನಾನ ಮಾಡೋದು ಕೂಡ ಬಹಳ ಒಳ್ಳೆಯದು. ಎಳ್ಳಿನ ದೀಪಾರಾಧನೆ ಮಾಡೋದು ಕೂಡ ಶ್ರೇಯಸ್ಕರ. ಅಡುಗೆಗೆ ಒಂದು ಎಳ್ಳನ್ನು ಹಾಕಿ ನಾವು ಯಾವುದೋ ಒಂದು ಪದಾರ್ಥದಲ್ಲಿ ಅಥವಾ ಹಾಗೆ ಸೇವನೆ ಮಾಡೋದು ಕೂಡ ತುಂಬ ಒಳ್ಳೆಯದು. ಏಕಾದಶಿಯ ದಿನ ನಿಮಗೆ ಯಾವ ರೀತಿ ಆಗುತ್ತೋ ಅದು ಒಂದು ಸಾರಿಯಾದರೂ ನೀವು ತಗೊಂಡು ಮಾಡ್ಕೊಳ್ಬಹುದು. ಅಂದರೆ ಸ್ನಾನಕ್ಕಾದರೂ ಅಥವಾ ನೀವು ಇನ್ನು ಇಲ್ಲಿ ತಿಳಿಸಿದೆ ಆ ರೀತಿ ಯಾವುದಾದ್ರೂ ಒಂದು ಫಾಲೋ ಮಾಡಿ. ಹಾಗೂ ಏಕಾದಶಿಯ ದಿನಗಳಲ್ಲಿ ಯಾರು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತಾರೋ ಇರುವ ಸಾಲಗಳೆಲ್ಲ ಕ ನಿವಾರಣೆ ಆಗುವಂಥದ್ದಾಗುತ್ತೆ. ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ಸ್ವಲ್ಪ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅಂದರೆ ಎರಡು ಪುಟ್ಟ ಪುಟ್ಟದಾಗಿ ಮಾಡ್ಕೊಳ್ಳಿ. ದೀಪ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನೀವು ಸುಮಾರು ಕೇಳಿದ್ರಿ. ಅಕ್ಕಿ ಹಿಟ್ಟನ್ನು ನೀವು ರೆಡಿ ಮಾಡಿಕೊಂಡಿದ್ರೆ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಬೇಕು, ಜಾಸ್ತಿ ಏನು ಬೇಡ. ಸ್ವಲ್ಪ ಬೆಲ್ಲವನ್ನು ಹಾಕಿ ಸ್ವಲ್ಪ ಹಾಲನ್ನು ಹಾಕಬೇಕಾಗುತ್ತೆ. ಹಸಿ ಹಾಲನ್ನು, ಶುದ್ಧವಾಗಿರುವಂಥ ಹಸಿ ಹಾಲನ್ನು, ಅಥವಾ ಹಾಲಿಲ್ಲ ಅಂದರೆ ನೀವು ಬಾಳೆಹಣ್ಣು, ಈ ಮೂರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ದೆ ಚೆನ್ನಾಗಿ ನಾದಿಬಿಟ್ಟು ಎರಡು ಪುಟ್ಟ ಪುಟ್ಟದಾಗಿ ದೀಪಗಳನ್ನು ಮಾಡಿ, ಸಾಧ್ಯವಾದರೆ ಏಕಾದಶಿಯ ದಿನಗಳಲ್ಲಿ ತುಪ್ಪದ ದೀಪ ಹಚ್ಚೋದು ತುಂಬ ಚೆನ್ನಾಗಿರುತ್ತೆ. ಎರಡೂ ಸಮಯ ಯಾರು ತುಳಸಿ ಕಟ್ಟೆಯ ಹತ್ತಿರ ಆ ದಿನ ದೀಪ ಹಚ್ತಾರೋ ಅವರ ಮನೆಯಲ್ಲಿ ಸಮೃದ್ಧಿ ಅನ್ನೋದು ಇರುತ್ತೆ. ಸ್ನೇಹಿತರೆ, ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದಕ್ಕಾಗಲಿಲ್ಲ ಅಂತ ಹೇಳುವಂಥವರಾದರೂ ಕೂಡ ಅರಳಿ ಎಲೆಯ ದೀಪಾರಾಧನೆ ಮಾಡಿ. ಅರಳಿ ಎಲೆಯನ್ನು ಅರಳಿ ಮರದ ಹತ್ತಿರ ಹೋಗಿದ್ದೆ ಅಲ್ಲಿ ಕೆಳಗಡೆ ಬಿದ್ದಿರುತ್ತೆ, ಆ ಎಲೆಗಳನ್ನು ತಗೊಂಡು ಬರಬೇಕಾಗುತ್ತೆ. ನೋಡಿ, ತುಂಬ ಶ್ರೇಯಸ್ಕರ. ಯಾವಾಗಲೂ ಅಷ್ಟೇ ಅರಳಿ ಮರದ ಕೆಳಗೆ ಬಿದ್ದಿರುವಂಥ ಎಲೆಗಳನ್ನು ತಗೊಂಡು ಬರಬೇಕಾದ್ರೂ ನಾವು ಆ ಮರಕ್ಕೆ ನಮಸ್ಕಾರ ಮಾಡಿ ಈ ಪರಿಹಾರಕ್ಕೋಸ್ಕರ ನಾವು ತಗೊಂಡೋಗ್ತಾ ಇದ್ದೀವಿ ಸ್ವಾಮಿ ಅಂತಂದ್ಬಿಟ್ಟು ಕೇಳಿಕೊಂಡು ನಮಸ್ಕಾರ ಮಾಡಿ ಆ ಎಲೆಯನ್ನು ತಗೊಂಡು ಬಂದು ನೀವು ಅದನ್ನು ಕ್ಲೀನಾಗಿ ತೊಳೆದು, ಅಂದರೆ ಬಟ್ಟೆಯಲ್ಲಿ ಒರೆಸ್ಬಿಟ್ಟಿದ್ದೆ, ಅದರ ಮೇಲೆ ನೀವು ಮಣ್ಣಿನ ದೀಪ ಇಟ್ಟು, ಯಾರಿಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದಕ್ಕಾಗೋದಿಲ್ವೋ ಅವರು ಸಾಧಾರಣವಾಗಿ ದೀಪ ಹಚ್ತೀರಲ್ವ ಆ ಥರನೇ ದೀಪನ ಹಚ್ಚಿ ಅದರಲ್ಲಿ ಒಂದು ಲವಂಗವನ್ನು, ಮೊಗ್ಗಿರುವಂಥ ಲವಂಗವನ್ನು ನೀವು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಆ ದೀಪಕ್ಕೆ ಹಾಕಿ ಇರುವಂಥ ಸಾಲಗಳೆಲ್ಲ ತೀರಿಸಿ ನಮ್ಮ ಮನೆಯಲ್ಲಿ ನೆಮ್ಮದಿಯಾಗಿ ನಾವು ಬದುಕಬೇಕು ಅಂತ ನಿಮಗೆ ಏನು ಇರುತ್ತೆ ನೋಡಿ, ಅದನ್ನು ನೀವು ಆ ದಿನ ಕೇಳ್ಕೊಳ್ಬಹುದು. ಎರಡೂ ಸಮಯ ಕೂಡ ನೀವು ದೀಪಾರಾಧನೆ ಮಾಡಿ ತುಂಬ ಚೆನ್ನಾಗಿರುತ್ತೆ. ಏಕಾದಶಿಯ ದಿನಗಳಲ್ಲಿ ಫಸ್ಟೇ ನಾನು ಹೇಳಿದೆ ನೋಡಿ, ನೀವು ಈ ಸ್ನಾನ ಮಾಡುವಾಗ ಮೊದಲೇ ತಲೆಗೆ ಏನಾದರೂ ಎಣ್ಣೆ ಹಚ್ಕೊಂಡಿದ್ರೆ ಈ ಸೀಗೆಕಾಯಿ ಇದನ್ನೆಲ್ಲ ಬಳಸೋದಕ್ಕೆ ಹೋಗಬೇಡಿ. ಅದಕ್ಕೋಸ್ಕರನೇ ಏಕಾದಶಿಯ ದಿನಗಳಲ್ಲಿ ನಾವು ಒಂದು ದಿನ ಮುಂಚೆನೇ ಕ್ಲೀನಾಗಿ ತಲೆಯನ್ನೆಲ್ಲ ವಾಶ್ ಮಾಡಿಕೊಂಡಿದ್ರೆ ಆ ದಿನ ಹಾಗೆ ನಾವು ತಲೆಗೆ ನೀರು ಹಾಕ್ಕೊಂಡು ಬರಬಹುದು. ಇದನ್ನು ನಾವು ಫಾಲೋ ಮಾಡೋದು ಬಹಳ ಶ್ರೇಯಸ್ಕರವಾಗಿರುತ್ತೆ ಸ್ನೇಹಿತರೆ. ಶನಿವಾರ ಬೇರೆ ಬಂದಿದೆ, ಮರೆಯದೆ ನೋಡಿ ನೀವು ತುಳಸಿ ದಳಗಳನ್ನು ಅಂದರೆ ತುಳಸಿ ಮಾಲೆಯನ್ನು ವಿಷ್ಣು ಸ್ವಾಮಿಗೆ ಅರ್ಪಿಸಬೇಕು. ಆ ದಿನ ತುಳಸಿ ಗಿಡ ಏನಾದರೂ ನಿಮ್ಮ ಮನೆಯ ಹತ್ತಿರ ಇದ್ದರೆ, ಅಂದರೆ ತುಳಸಿ ಕಟ್ಟೆಗೆ ಯಾವುದೇ ಕಾರಣಕ್ಕೂ ಅಷ್ಟೇ ಏಕಾದಶಿಯ ದಿನಗಳಲ್ಲಿ ನೀರನ್ನು ಹಾಕಬಾರ್ದು. ಇದನ್ನು ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ಇನ್ನು ಮೂರೇ ಮೂರು ತೊಟ್ಟು ಹಸುವಿನ ಹಾಲನ್ನು ಹಾಕಬಹುದು. ಹಾಕಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಮ್ಮ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಕಾಣೋದಕ್ಕೆ ಈ ರೀತಿಯ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಪ್ರಸನ್ನರಾಗ್ತಾರೆ. ಇದನ್ನು ನೀವು ಶನಿವಾರ ಏಕಾದಶಿಯ ದಿನ ಎಲ್ಲ ರೀತಿಯಲ್ಲೂ ಯಾವುದು ಸಾಧ್ಯ ಆಗುತ್ತೋ ಅದನ್ನೆಲ್ಲನೂ ಅನುಕರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ಎಲ್ರಿಗೂ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.